Soujanya ವಿಚಾರ ಯಾವ ರೀತಿಯಾಗಿ ಪ್ರತಿಧ್ವನಿಸ್ತಿದೆ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಯಾರು ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಒಂದಷ್ಟು ಜ ಬಹುತೇಕರು ಧ್ವನಿ ಎತ್ತುತ್ತಿದ್ದಾರೋ, ಇನ್ನೊಂದಷ್ಟು ಮಂದಿ ಒಂದಷ್ಟು ಕೊಂಕುಗಳನ್ನು ಕೂಡ ತೆಗೆಯುತ್ತಿರುವಂಥದ್ದು. ಈ ಒಂದು ಪ್ರಕರಣದ ಹಿಂದೆ ಬೇರೆ ಬೇರೆ ರೀತಿಯ ಒಂದಷ್ಟು ಊಹಾಪೋಹಗಳನ್ನು ಕೂಡ ಸೇರಿಸ್ತಿರುವಂಥದ್ದು. ಅದರಲ್ಲಿ sowjanya ಮನೆ ಕೂಡ ಒಂದು. ನಾನೀಗ ಅವರ ಮನೆಯ ಮುಂಭಾಗದಲ್ಲೇ ಇದ್ದೀನಿ. ದೊಡ್ಡ ಮನೆ ಕಟ್ಟಿದ್ದಾರೆ, ಹಾಗೆ ಹೀಗೆ ಅನ್ನುವಂಥದ್ದು. ಅದರ ಜೊತೆಗೆ ಒಂದಷ್ಟು ದುಡ್ಡನ್ನು ಮಾಡಿದ್ದಾರೆ. ಇನ್ನು ಒಂದಷ್ಟು ಆರೋಪಗಳನ್ನು ಆ ಕುಟುಂಬಕ್ಕೆ, ನೊಂದಿರುವ ಕುಟುಂಬಕ್ಕೆ ಮತ್ತಷ್ಟು ಗಾಯದ ಮೇಲೆ ಬರೆಯನ್ನು ಎಳ್ದಂತೆ ಮಾಡ್ತಿರುವಂಥದ್ದು. ಎಸ್, ಮನೆಯನ್ನು ಕಟ್ಟಿದ್ದಾರೆ. ಏಕೆಂದರೆ ಅವ್ರದ್ದು ಹಿಂದಿದ್ದು ಹಿಂದೆ ನಿಮಗೆ ಕಾಣ್ತಿರ್ಬೋದು, ಇಲ್ಲಿ ಪಕ್ಕದಲ್ಲಿ ಕೂಡ ಒಂದು ಮನೆ ಇದೆ. ಈ ಹಿಂದೆ ಆ ಮನೆಯಲ್ಲಿದ್ದರು. ಈ ಮನೆಯನ್ನು ಮೊದಲಿಂದಲೂ ಕೂಡ ಕಟ್ಟುವಂಥ ಪ ಪ್ರಯತ್ನ ನಡೀತಾ ಇತ್ತು. ಅಂದ ಆ ಹಿನ್ನೆಲೆಯಲ್ಲಿ ಈ ಮನೆಯನ್ನು ಕಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಏನು ಎದುರುಗಡೆ ಕಾಣ್ತಿದೆ ಅದು ಸೌಜನ್ಯಳ ಮನೆ. ಇವತ್ತು ಏನು ಈ ಮನೆಗೇನೇನೋ ಕೋಟಿಗಟ್ಟಲೆಯನ್ನು ಹಣವನ್ನು ಸುರಿದಿಲ್ಲ, ಒಂದಷ್ಟು ಲಕ್ಷಗಳನ್ನು ಸುರಿದು ಆ ಮನೆಯನ್ನು ಕಟ್ಟಿದ್ದಾರೆ. ಜೊತೆಗೆ ಈ ಹೊರಗಡೆ ಆದರೂ ಈಗ ಸಿಟಿಗಳಲ್ಲಿ ಭೂಮಿಗೆ ಕೂಡ ಸೈಟಿಗೆ ಕೂಡ ದುಡ್ಡನ್ನು ಕೊಡಬೇಕಾಗುತ್ತೆ. ಆದರೆ ಇವ್ರದ್ದೇ ಆದಂಥ ಜಾಗ ಇರೋದ್ರಿಂದ ಇಲ್ಲಿ ಅದು ಯಾವುದು ಕೂಡ ಇವರಿಗೆ ಭೂಮಿಗೆ ಹಣ ಕೊಟ್ಟು ಲಕ್ಷಗಟ್ಟಲೆ ಒಂದು ಬೆ ಹೊರಗಡೆ ಒಂದು ತರ್ಟಿ ಫೋರ್ಟಿ ಸೈಟ್ ತಗೋಬೇಕು ಅಂತ ಹೇಳಿದರೆ ಬೆಂಗಳೂರಂಥ ಪ ಪ್ರದೇಶದಲ್ಲಿ ನಲವತ್ತು ಐವತ್ತು ಲಕ್ಷ ತನಕ ಒಂದು ಸೈಟಿಗೆ ಹೋಗುತ್ತೆ. ಇಲ್ಲಿ ಈ ಮನೆಯನ್ನೇ ಅದರ ಒಳಗಡೆ ಕ ಇವರು ಕಟ್ಟಿರುವಂಥದ್ದು. ಅದರ ಜೊತೆಗೆ ಸೊ ಇವರಿಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಇನ್ನೊಂದು ಭಾಗದಲ್ಲಿ ಮನೆಯ ಸುತ್ತಮುತ್ತ ಕೂಡ ಇವ್ರದ್ದೇ ಆದಂಥ ಆಸ್ತಿ ಇರುವಂಥದ್ದು. ಅಲ್ಲಿ ಹೆಚ್ಚಾಗಿ ಇರುವಂಥದ್ದು ಅಡಿಕೆ ತೋಟ. ನೀವು ನೋಡ್ತಿರ್ಬೋದು. ಅವರನ್ನು ನಾನು ಕೇಳಿದೆ, ಒಂದು ಎಂಟು ಎಕರೆಯಷ್ಟು ಅಡಿಕೆ ತೋಟವನ್ನು ಅವರು ಹೊಂದಿದ್ದಾರೆ. ಅಂದರೆ ನೀವು ಯೋಚನೆ ಮಾಡಿ ಎಷ್ಟು ಈ ಒಂದು ಅವರ ಆದಾಯ ಇದೆ ಅಂತೇಳಿ. ಈ ಅಡಿಕೆ ತೋಟಗಳು ಯಾವುವು ಈಗ sowjanya ಹೋದ್ಮೇಲೆ ಇವರಿಗೆ ಸಿಕ್ಕಿರುವಂಥದ್ದಲ್ಲ, ತಲಾ ಇವರ ತಲಾಂತಲಾಂತರದಿಂದ ಕೂಡ ಇವರಿಗೆ ಬಂದಿರುವಂಥದ್ದು. ಸೌಜನ್ಯರ ಅಜ್ಜ ಆದ ಒಂದು ಮಾಲೀಕತ್ವದಲ್ಲಿ ಅವರೇ ಈ ಒಂದು ಆಸ್ತಿಯನ್ನು ನೋಡಿಕೊಂಡು ಕೆಲಸವನ್ನು ಮಾಡಿಕೊಂಡು ಬಂದಿರುವಂಥದ್ದು. ಈ ಮನೆಯ ವಾತಾವರಣನೇ ನೋಡ್ತಾ ಇದ್ದರೆ ಒಂದು ರೀತಿಯಾಗಿ ನಾನೀಗಾಗಲೇ ಪಕ್ಕದಲ್ಲಿ ದೇವಸ್ಥಾನ ಇರುವಂಥದ್ದು ಈಗಾಗಲೇ ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಕೂಡ ಮಾಡಿದೆ. ಚಾಮುಂಡೇಶ್ವರಿ ದೇವಾಲಯ ಇದೆ ಅಂತ ಹೇಳ್ಕೊಂಡು, ಇದೇ ಕೂಡ ಚಾಮುಂಡೇಶ್ವರಿ ದೇವಾಲಯ. ಒಂದು ಕಡೆ ಇಲ್ಲಿ ಏನೊಂದು ಸೌಜನ್ಯಳ ಮನೆ ಇತ್ತು, ಮನೆಯ ಪಕ್ಕದಲ್ಲೇ ಈ ದೇವಾಲಯ ಕೂಡ ಇರುವಂಥದ್ದು. ಹಾಗಾಗಿ ಆಕೆಗೆ ದೇವಿ ಅಂತ ಹೇಳಿದರೆ ಇನ್ನಿಲ್ಲದ ಪ್ರೀತಿ. ಪ್ರತಿನಿತ್ಯ ಹೂಗಳನ್ನು ತಂದು ದೇವಿಯ ಮುಡಿಗೆ ಸಮರ್ಪಣೆ ಮಾಡಿ ಕಾಲೇಜಿಗೆ ಹೋಗ್ತಾ ಇದ್ಲು. ತಾನು ಏನು ಕೊನೆಯ ದಿನ ಅಂದರೆ ಪ್ರಾಣ ಬಿಡುವಂತಹ ಕೊನೆ ದಿನ ಕೂಡ ಇದೇ ತಾಯಿಗೆ ಹೂಗಳನ್ನು ಅರ್ಪಣೆ ಮಾಡಿ ಎಕ್ಸಾಮ್ ಇದೆ ಅಂತ ಹೋಗಿರ್ತಾಳೆ. ಹಾಗಾಗಿ ಈ ಒಂದು ಪ್ರಯತ್ನವನ್ನು ಅಂದರೆ ಏನಿದೆ, ಅವರ ಮನೆ ಯಾವ ರೀತಿಯಾಗಿದೆ ಎಲ್ಲವನ್ನು ಕೂಡ ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡುವ ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಒಂದು ವಿಚಾರವನ್ನು ನಿಮಗೆ ಹೇಳ್ತಿದ್ದೇನೆ. sowjanya ಅವರ ಅಜ್ಜ ಇದ್ದಾರೆ, ಅವರನ್ನೇ ನಾನು ಕೇಳ್ತಿದ್ದು ಕೇಳ್ತೇನೆ. ಯಾಕೆಂತ ಹೇಳಿದರೆ ಬೇರೆ ಬೇರೆ ಅಷ್ಟು ಒಂದಷ್ಟು ವಿಚಾರಗಳು ಕೂಡ ಅವರಿಗೂ ಕೂಡ ಘಾಸಿಯಾಗಿದೆ, ನೋವನ್ನುಂಟು ಮಾ ನೊಂದಿದ್ದಾರೆ. ಈಗ ಆಲ್ರೆಡಿ ಒಂದು ಕಡೆ ಮೊಮ್ಮಗಳನ್ನು ಕಳೆದುಕೊಂಡಂಥ ನೋವು ಒಂದು ಕಡೆ ಆಗಿದ್ರೆ, ಇನ್ನೊಂದು ಕಡೆಗೆ ಈ ರೀತಿಯಾಗಿ ಕೊಂಕು ಮಾತುಗಳನ್ನು ದುಡ್ಡು ಮಾಡ್ಕೊಳ್ತಿದ್ದಾರೆ ಇನ್ನೊಂದು ಅಂತ ಹೇಳಿದರೆ ಇವರಿಗೆ ನಿಜಕ್ಕೂ ಕೂಡ ಏನು ಇರಲಿಲ್ವಾ, ಹೇಗೆ ಎಲ್ಲ ವಿಚಾರಗಳನ್ನು ನಾನು ಅವ್ರ ಹತ್ರನೇ ಕೇಳ್ತೇನೆ. ಸರ್ ಹೇಳಿ, ನಿಮಗೆ ಗೊತ್ತಿದೆ ಒಂದಷ್ಟು ಜನರು ಬೇರೆ ಬೇರೆ ರೀತಿಯಾಗಿ ಮಾತನಾಡ್ತಿರುವಂಥದ್ದು, ಅಂದರೆ ನಿಮಗೆ ಏನು ಇರಲಿಲ್ವಾ ಏನು ಅನ್ನೋಂಥ ವಿಚಾರ, ಆಸ್ತಿ ಈ ವಿಚಾರಕ್ಕೆ ಬಂದರೆ ನಿಮಗೇನು ಆಸ್ತಿ ಮೊದಲು ಇರಲಿಲ್ವಾ ಏನು ಅನ್ನೋಂಥದ್ದು?
ನೋಡಿ, ನಾವು ಸಾಧಾರಣ ಒಂದು ಅರವತ್ತು ವರ್ಷದಿಂದ
ಹ್ಞೂ
ಕೃಷಿ ಮಾಡ್ತಾ ಅಡಿಕೆ, ರಬ್ಬರು, ತೆಂಗಿನ ಮರ ಎಷ್ಟು ಮಾಡಿದರೂ ನಮಗೆ ಜನ ಮಾಡಿ ಕೆಲಸ ಮಾಡಿದ್ದಲ್ಲ, ನಮಗೆ ಇದರಿಂದ ಮೊದಲೇ ಬಂದಿದೆ.
ಹ್ಞೂ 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 ಹ್ಞೂ
ಇಷ್ಟು ಉಂಟು ನಿಮಗೆ ಯಾರು ಕೆಲಸ ಮಾಡೋದು? ಇಷ್ಟು ಇಷ್ಟು ಇದ್ದ ತಕ್ಷಣ ನಾವು ಒಂದು ಹತ್ತು ಜನ ಇಟ್ಟುಕೊಂಡ್ರೆ ಇಲ್ಲಿ ಆದದ್ದೆಲ್ಲ ಅವರಿಗೆ ಹೋಗ್ತದೆ.
ಹ್ಞೂ ಅವರಿಗೆ ಹೋಗುತ್ತೆ.
ಇವತ್ತಿಗೂ ನಾವು ಗೊಬ್ಬರ ಹೊರುವುದು, ತೋಟ ಬಿಡಿಸುವುದು, ಆ ರಬ್ಬರು ತೆಗೆಯುವುದು ಎಲ್ಲ ಮನೆಯವರೇ.
ಹ್ಞೂ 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 ಹ್ಞೂ
ನಾವು ಹೊರಗಿಂದ ಜನ ಮಾಡಲಿಲ್ಲ, ಇಷ್ಟು ತನಕ ಮಾಡಲಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಅದರ ಪ್ರಾಫಿಟ್ ಫುಲ್ಲು ನಮಗೆ ಬರ್ತದೆ.
ಹ್ಞೂ
ಇಲ್ಲದ್ರೆ ಇಲ್ಲಿ ಅದು ನೋಡಿ, ಕೆಲವರು ಅದರ ಒಂದು ನೂರು ಎಕರೆ ಸ್ಥಳ ಇದ್ದರೆ ಲಾಸ್ಟಿಗೆ ಬ್ಯಾಂಕಿನಲ್ಲಿ ಹೋಗುವಾಗ ಕೋಟಿಗಟ್ಟಲೆ ಸಾಲ ಇರ್ತದೆ.
ಹ್ಞೂ ಸಾಲ ಇರುತ್ತೆ. ಹ್ಞೂ ಹ್ಞೂ
ಅದು ನಿಜವಾಗಿ ಮಾಡಲಿಲ್ಲ. ಯಾಕೆ ಈಗೊಂದು ಇದು ಮಾಡೋಕ್ಕೆ ಮಾಡಿದ್ದೇವೆ, ಒಂದು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಒಂದು ಬ್ಯಾಂಕಿನ ಸಾಲ ಮಾಡಿದ್ದೇವೆ.
ಹ್ಞೂ
ಆದರೆ ನಾವು ಸ್ವತಃ ದುಡಿತೇವೆ, ನಾವು ಮಾಡಿದ್ದು ತೋಟಕ್ಕೆ ಆಗಲಿ, ನಮ್ಮ ಕೆಲಸ ಉಂಟು, ಕೆಲಸ ಮಾಡಲಿಕ್ಕೋಸ್ಕರ ಹಣ ಮಾಡಿ.
ಹ್ಞೂ
ನನ್ನ ಮಕ್ಕಳ ಹತ್ರ ಏನು ಹೇಳುವುದಂದರೆ, ಖರ್ಚು ನೀವು ಸಾಲ ಮಾಡಿ ಯಾವ ವಹಿವಾಟು ಮಾಡಬೇಡಿ, ಕಷ್ಟಪಟ್ಟು ಇವತ್ತು ನೀವು ಸಾಲ ಮಾಡಿದರೆ ನಾಳೆ ಕಟ್ಟಬೇಕಲ್ಲ, ನಾಲ್ಕು ದಿವ ವರ್ಷ ಉಳ್ಕೊಳ್ಳಿ, ನಾಲ್ಕು ವರ್ಷ ನಂತರ ಗೆದ್ದ ಹಣ ಅಲ್ಲಿ ಇರ್ತದಲ್ಲ, ಅದು ಹಾಗಾದರೆ ನಿಮಗೆ ಪ್ರಾಫಿಟ್ ಜಾಸ್ತಿ ಯಾಕೆಂದರೆ ಬಡ್ಡಿ ಹೋಗುವುದಿಲ್ಲ.
ಹ್ಞೂ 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 ಹ್ಞೂ
ಅದು ದಾರಿಂದ ನೀವು ಯಾವುದಕ್ಕೂ ಮುಂದೆ ಹೋಗಬೇಡಿ ಅಂತ ನಾನು ಹೇಳ್ತಾ ಇವತ್ತೇ ಹಾಂ ಖಂಡಿತ ಇವತ್ತಿಗೂ ಹೇಳ್ತೇನೆ.
ಸಾಲಕ್ಕೆ ತಲೆ ಕೊಡಬೇಡಿ ಅಂತ. ಹ್ಞೂ ಹ್ಞೂ
ನಮಗೆ ಎಷ್ಟು ನಮ್ಮದು
ಹಾಸಿಗೆ ಅದು
ನಮಗೆ ಆ ಇದು ಸಾಪೆ ಅಷ್ಟು ಅಷ್ಟೇ ಕಾಲು ನೀರು ಬೇಕು.
ಕಾಲು ಚಾಚಬೇಕು. ಹ್ಞೂ
ಹಿಂದಿನವ್ರದ್ದು ಒಂದು ಇದುಂಟು, ಅದು ಇವತ್ತಿಗೂ ನಾನು ಮಕ್ಕಳಿಗೆ ಹೇಳೋದು.
ಎಷ್ಟು ಎಕರೆ ಆಸ್ತಿ ಇದೆ ನಿಮಗೆ?
ನಮಗೆ ಒಂದು ಈಗ ಒಂದು ಎಂಟು ಎಕರೆ ಆಸ್ತಿ ಇದೆ, ಒಂದು ಮೂವತ್ತು ಎಕರೆ ಮೂವತ್ತು ಕ್ವಿಂಟಲು ಅಡಿಕೆ, ಹತ್ತು ಕ್ವಿಂಟಲು ಹತ್ತು ಸಾವಿರ ತೆಂಗಿನ ಮರ, ಹಾಗೆ ಒಂದು ಏಳ್ನೂರು ರಬ್ಬರ್ ಇದೆ.
ಹ್ಞೂ ಅಡಿಕೆ. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಮಗೆ ತಿಂಗಳಿಗೆ ಸಾಧಾರಣ ಒಂದು ಒಂದು ಲಕ್ಷ ಅಂದಾಜು ನಮಗೆ ತಿಂಗಳಿಗೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಸ್ವತಃ ನಾವು ಇದ್ದರಿಂದ ಮತ್ತೊಬ್ಬರಿಂದ ಅದಲ್ಲ. ಯಾಕೆಂದರೆ ಅದು ಈಗ ಕೊಡುವುದಾದರೆ ಲೀಸ್ ಕೊಡ್ತಾರೆ, ನಮ್ಮಲ್ಲಿಗೆ ಲೀಸ್ಗೆ ತುಂಬ ಜನ ಬಂದರು, ಕೊಡುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಕಷ್ಟಪಟ್ಟು ಮಾಡಿದ್ದು ಅಲ್ಲದೆಲೆ ಒಂದು ಆ ಇದಕ್ಕೆ ಲೋನು ಮಾಡಲಿಲ್ಲ, ನಾವು ಸ್ವತ್ತಾಗೇ ಇದ್ದು ಮಾಡಿದ ರಬ್ಬರು.
ಹ್ಞೂ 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 ಹ್ಞೂ
ಅದರಿಂದ ನಾವು ಇವತ್ತು ದೇವಿದೊಂದು ದೇವಸ್ಥಾನ ಕಟ್ಟಬೇಕಾದರೂ ನಾವು ಅಷ್ಟೇ ದುಡಿಮೆ ಮಾಡಿ ಮತ್ತೊಬ್ಬರ ಹತ್ರ ಹತ್ತು ರೂಪಾಯಿ ನಾವು ಕೈ ಸಾಸದ್ದೆ ಮಾಡಿದ ಹಣ.
ಹ್ಮ್ ಹ್ಮ್
ಇವತ್ತಿಗೂ ನಾನು ಪ್ರತಿಯೊಬ್ಬರಿಗೂ ಹೇಳುವುದಂದರೆ, ನೀವು ಯಾ ಎಷ್ಟು ವಹಿವಾಟು ಮಾಡಿ ಹಣ ಖರ್ಚು ಇದು ಸಾಲ ಮಾಡಿ ಕಟ್ಟಬೇಡಿ.
ಹ್ಮ್
ಯಾಕೆಂದರೆ ಮತ್ತೆ ನಿಮಗೆ ಸಾಧ್ಯ ಆಗೋದಿಲ್ಲ, ನಿಮ್ಮ ಮಕ್ಕಳಿಗೆ ಉಳಿತದೆ. ಆದರೆ ಅದರಲ್ಲಿ ಬಂದದ್ದು ಏನಂದರೆ ಎಲ್ಲ ಎಲ್ಲ ಬಡ್ಡಿ ಅದಕ್ಕೆ ಹೋಯಿತು. ಹಾಗೆ ನೀವು ಯಾವಾಗ ಒಳ್ಳೆಯದಾಗೋದು?
ಎಸ್
ಅದು ಅವತ್ತಿಂದಲೂ ನಂದೊಂದು ಪ್ರೇರಣೆ ಹೀಗೆ ನನ್ನ ಮಕ್ಕಳಿಗೆ.
ಯಾರ ಹತ್ರ?
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.